ಗೃಹಲಕ್ಷ್ಮಿಯರೇ, ಹಣ ಬಂದಿಲ್ಲ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಂಡಿದ್ದೀರಾ. ಇದ್ರ ಬಗ್ಗೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಹಾಗೇನೆ ಪ್ರೆಸ್ ಮೀಟಲ್ಲೂ ಸಹ ಇದ್ರ ಬಗ್ಗೆ ಕ್ಲಾರಿಟಿನ ಕೊಟ್ಟಿದ್ದಾರೆ. ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೋಬೇಡಿ. ಜೊತೆಗೆ ನಾನ್ ಮಾಡ್ತಾ ಇರುವಂತ ವಿಡಿಯೋಸು ಯಾವ್ದನ್ನು ಸುಳ್ಳಲ್ಲ, ಇರುವಂತ ಮಾಹಿತಿನ ಇರೋ ತರನೇ ನಿಮ್ಗೆ ರಾ ಆಗಿ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಿಮಗಳಿಗೆ ಮನಕ್ಕೆ ಮುಟ್ಟಬೇಕು, ಹಾಗೇನೆ ವಿಚಾರಗಳು ಕರೆಕ್ಟಾಗಿ ಅರ್ಥ ಆಗ್ಬೇಕು ಅಂತ ಹೇಳಿ ಸುಮ್ ಸುಮ್ನೆ ನಿಮ್ಗೆ ವಿಡಿಯೋ ಮಾಡಿ ಅಥವಾ ವ್ಯೂಸ್ಗಾಗ್ಲಿ ಲೈಕ್ಸ್ಗಾಗ್ಲಿ ಆ ಥರ ಯಾವತ್ತೂ ಮಾಡೋದಿಲ್ಲ. ನಿಮಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ನಾವು ಬ್ಯಾಕ್ ಎಂಡಲ್ಲಿ ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಒಂದಷ್ಟು ವರದಿನ ತಿಳ್ಕೊಂಡು ಆರ್ಟಿಕಲ್ಸ್ ಓದಿ ನ್ಯೂಸ್ನ ನೋಡಿ ನಂತರನೇ ನಿಮ್ಗೆ ವಿಡಿಯೋಸ್ನ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ಕೊಡ್ತಾ ಇರ್ತೀವಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದೊಂದು ಮಾಡುವಂಥ ಹೆಲ್ಪಿಂದ ನಮಗೂ ಸಹ ಹೆಲ್ಪ್ ಆಗುತ್ತೆ, ನಿಮಗೂ ಸಹ ಬಹಳಷ್ಟು ಇನ್ಫಾರ್ಮೇಶನ್ ಕೂಡ ಸಿಗ್ತಾ ಹೋಗುತ್ತೆ ದಿನಾಗ್ಲೂ. ಇವಾಗ ನಿಮ್ಗೆಲ್ರಿಗೂ ಹದಿನಾಲ್ಕು ಹದಿನೈದನೇ ಕಂತಿನ ಹಣದ ಬಗ್ಗೆನೇ ಸಿಕ್ಕಾಪಟ್ಟೆ ಟೆನ್ಷನ್ ಇರುವಂಥದ್ದು. ಹದಿನಾಲ್ಕನೇ ಕಂತಿನ ಹಣ ಮತ್ತೆ ಹದಿನೈದನೇ ಕಂತಿನ ಹಣ ಇನ್ನೂ ಸಹ ಬರ್ಲಿಲ್ಲ. ಜೊತೆಗೆ ಇವಾಗ ಈ ಬಿ ಪಿ ಎಲ್ ಕಾರ್ಡ್ದು ದೊಡ್ಡ ಸಮಸ್ಯೆ ಆಗಿ ಕೂತ್ಕೊಂಡ್ಬಿಟ್ಟಿತ್ತು. ಇದೆಲ್ಲ ಸರಿ ಹೋಗೋ ತನಕ ಈ ಕಡೆ gruhalakshmi ಹಣನೂ ಇಲ್ಲ, ಅನ್ನಭಾಗ್ಯದ ಹಣನೂ ಇಲ್ಲ, ಯಾ ಯೋಜನೆದು ಹಣನೂ ಬರ್ದಿರಲ್ದಿರೋ ತರ ಎಲ್ಲರದು ಸ್ಟಕ್ ಆಗಿ ಕೂತ್ಕೊಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ತಿಂಗಳಿಂದ ಎಲ್ರಿಗೂ ತುಂಬಾ ಸಮಸ್ಯೆ ಆಗಿತ್ತು. ಸ್ಪೆಷಲಿ ಯಾವಾಗ ಈ ಬಿ ಪಿ ಎಲ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ಕೊಂತ ಬಂದ್ಬಿಟ್ರಲ್ವಾ, ಅದ್ರಲ್ಲೂ ಇಪ್ಪತ್ತೆರಡು ಲಕ್ಷ ಜನರ ಕಾರ್ಡು ಸಖತ್ತಾಗಿ ಕ್ಯಾನ್ಸಲ್ ಮಾಡಾಕ್ಬಿಟ್ರು. ಅದಾದ್ಮೇಲೆ ಎಲ್ಲ ಸ್ಟ್ರೈಕ್ಗಳು ಮಾಡಿ ಜಗಳಗಳು ಮಾಡಿದ್ಮೇಲೆ ಕೊನೆಗೂ ಇದಕ್ಕೊಂದು ಮುಕ್ತಾಯ ಸಿಕ್ಕಿರುವಂಥದ್ದು. ಸೊ ಇವಾಗ ನಿಮ್ಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರುವಾಗಿದೆ. ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಆಲ್ರೆಡಿ ಕಾರ್ಡ್ಗಳು ತಲುಪಿದೆ, ಅಂದ್ರೆ ಆಕ್ಟಿವೇಟ್ ಆಗಿದೆ, ಮತ್ತೆ ರಿಯಾಕ್ಟಿವೇಟ್ ಮಾಡಿದ್ದಾರೆ. ಇನ್ನೊಂದು ಫೈವ್ ಪರ್ಸೆಂಟು ಅದು ಇವತ್ತೊಳಗೆ ಇಲ್ಲ ನಾಳೆ ಒಳಗೆ ಮ್ಯಾಕ್ಸಿಮಮ್ ನಿಮಗೆ ಮುಗ್ದೋಗ್ಬಿಡುತ್ತೆ. ಆದ್ರೆ ಈ ಕಾರ್ಡ್ ಆಕ್ಟಿವೇಟ್ ಆದಮೇಲೆ ತಾನೇ ನಿಮಗೆ ಹಣ ಬರುವಂಥದ್ದು. ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ ಹಣ ಯಾರು ಕೊಡ್ತಾರೆ? ಸರ್ಕಾರದವ್ರು ಹಣ ಕೊಡಲ್ಲ. ಈಗ ಆಕ್ಟಿವೇಟ್ ಮಾಡಾಯ್ತಲ್ವಾ, ಹಾಗಾದ್ರೆ gruhalakshmi ಹಣ ಯಾವಾಗ ಬರುತ್ತೆ? ಇದ್ರ ಬಗ್ಗೆ ಪ್ರಶ್ನೆ ಮಾಡಿರುವಂತ ಮೀಡಿಯಾಗಳು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಒಂದಷ್ಟು ಕ್ಲಾಸ್ನ ಕೂಡ ತಗೊಂಡಿದ್ದಾರೆ. ಯಾವಾಗ್ಲೂ ಇದೇ ರೀಸನ್ಸ್ ಕೊಡ್ತೀರಾ ನೀವು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದಕ್ಕೆ ಒಂದಷ್ಟು ಸ್ಟೇಟ್ಮೆಂಟ್ನ ಕೂಡ ಕೊಟ್ಟಿದ್ದಾರೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಾನು ಓದ್ತಾ ಬಂದ್ಬಿಡ್ತೀನಿ. ಸರ್ಕಾರಿ ನೌಕರನ್ನು ಹಿಡಿದು ಒಂದು ತಿಂಗಳು ಒಟ್ಟು ಇನ್ನೂ ತಿಂಗಳು ಹಣ ಹಾಕುತ್ತೇವೆ ಎಂದು ಸಚಿವರು ಹೇಳಿಕೆ ನೀಡಿದ್ದರು. ನೀವು ಹೇಳಿದ್ದು ನಿಜ, ಒಂದು ತಿಂಗಳು ಹಣ ತಡವಾಗಿದೆ. ಅಂದ್ರೆ ಹದ್ನಾಲ್ಕನೇ ಕಂತಿನ ಹಣ ನಿಮ್ಗೆ ತಡವಾಗಿದೆ, ಒಂದು ತಿಂಗಳನ್ನು ಕೊಟ್ಟಿಲ್ಲ ಅವರು. ಸೊ ಇನ್ನು ನಾಲ್ಕರಿಂದ ಐದು ದಿನದ ಒಳಗೆ gruhalakshmi ಫಲಾನುಭವಿಗಳಿಗೆ ಖಾತೆಗೆ ತಲುಪಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಹಣ ಬರದೇ ಇದ್ದರೂ ಆರೋಪ ಮಾಡುತ್ತಿದ್ದಾರೆ. ಹಣ ಬರದೇ ಇದ್ರೆ ಆರೋಪ ಮಾಡ್ತಾರೆ, ಅಫ್ಕೋರ್ಸ್ ಬಂದರೂ ಆರೋಪ ಮಾಡ್ತಾರೆ, ಬಂದಿಲ್ಲ ಅಂದ್ರೂ ಆರೋಪ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ನಾವು ಇನ್ನ ನಾಲ್ಕರಿಂದ ಐದು ದಿನದ ಒಳಗೆ ನಿಮಗೆ ಈಗ ಆ ಹಣ ಏನು ಬರಬೇಕಾಗಿದೆ, ಸ್ಪೆಷಲಿ ಈ ಎರಡೂ ಕಂತಿನ ಹಣ ಏನ್ ಬರಬೇಕಾಗಿದೆ ಇದನ್ನ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಶನಿವಾರ ಕೆಲಸ ಆಗಲ್ಲ, ಭಾನುವಾರ ಕೆಲಸ ಆಗಲ್ಲ, ಯಾಕಂದ್ರೆ ಹಾಲಿಡೇ. ಸೋಮವಾರದಿಂದ ಮುಂದಿನ ಶುಕ್ರವಾರದ ಒಳಗೆ ನಿಮಗೆ ಗೃಹಲಕ್ಷ್ಮಿಯ ಎರಡು ಕಂತಿನ ಹಣ ಏನು ಬರಬೇಕಾಗಿದೆಯಲ್ಲ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಚಿಂತೆ ಮಾಡಬೇಡಿ, ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ಚಿಂತೆ ಮಾಡಬೇಡಿ. ಇವಾಗ ಬಂದಿರುವಂಥ ವರದಿನ ನಿಮ್ಮ ಮುಂದೆನೇ ಇಟ್ಟಿದ್ದೀನಿ, ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಸಿಟ್ಟಾಗಬೇಡಿ, ಹಣ ಕೊಟ್ಟಿಲ್ಲ ಸರ್ಕಾರದವರು ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಣ ಕೊಡ್ತಾರೆ, ಬರುತ್ತೆ ನಿಮ್ಮ ಖಾತೆಗಳಿಗೆ. ನಿಮ್ಗೆ ಆಲ್ರೆಡಿ ಬಂದಿದ್ರೆ ಕಮೆಂಟಲ್ಲಿ ತಿಳಿಸಿ, ಬಂದಿಲ್ಲ ಅಂದ್ರು ಯಾವ ಜಿಲ್ಲೆಯವರು ಅಂತ ಹೇಳಿ ತಿಳಿಸಿ. ಮುಂದಿನ ದಿನಗಳಲ್ಲಿ ಅದಕ್ಕೆ ಏನು ಕ್ರಮ ತ ಕೈಗೊಳ್ಬೋದು ಅಥವಾ ತುಂಬಾ ಜನಕ್ಕೆ ಪೆಂಡಿಂಗ್ ಇರುತ್ತಲ್ವಾ, ಅಂಥವ್ರಿಗೆ ಏನು ಮಾಡ್ಬೋದು ಅಂತ ಹೇಳಿ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ನಿಮಗೆ ಹೆಲ್ಪ್ ಆಗುವಂಥ ಒಂದಷ್ಟು ವಿಡಿಯೋಸ್ನ ನಾನು ಖಂಡಿತವಾಗ್ಲೂ ಮಾಡಿ ಹಾಕ್ತೀನಿ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.